ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs South Africa 4th T20 ಪಂದ್ಯ ಜೊಹಾನ್ಸ್ಬರ್ಗ್ನಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ Team India ನಾಯಕ ಸೂರ್ಯಕುಮಾರ್ ಯಾದವ್ ಮೊದಲು ಬ್ಯಾಟಿಂಗ್ ಮಾಡಿದರು. ಬಟ್ ಅದೇ ಥರ ತಂಡದಲ್ಲಿ ಏನಪ್ಪ ಅಂದರೆ Team India ಬ್ಯಾಟ್ಸ್ಮನ್ಗಳ ಅಬ್ಬರಕ್ಕೆ ಆಫ್ರಿಕಾ ಇದೀಗ ತತ್ತರಿಸಿ ಹೋಗಿದೆ. ಬಟ್ ಇಲ್ಲಿ ದೊಡ್ಡ ವಿಶ್ವ ದಾಖಲೆಯನ್ನು ನಮ್ಮ Team India ಬರೆದಿದೆ. ಅಂದರೆ 20 ಓವರ್ಗೆ 283 ರನ್ ಗಳಿಸಿ ಸೌತ್ ಆಫ್ರಿಕಾ ವಿರುದ್ಧ ಜೊಹಾನ್ಸ್ಬರ್ಗ್ನಲ್ಲಿ ಹೈಯೆಸ್ಟ್ ಸ್ಕೋರ್ ಅಂತಲೇ ಹೇಳ್ಬೋದು. ಬಟ್ ನಮ್ಮ Team India ಪವರ್ ಪ್ಲೇನಲ್ಲಿ ಕೂಡ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಅವರ ಅಬ್ಬರಿಸಿದರು. ಬಟ್ ಅಭಿಷೇಕ್ ಶರ್ಮಾ ಅವರು ಔಟ್ ಆದ ಬಳಿಕ ಇಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ತಿಲಕ್ ವರ್ಮ ಏನಪ್ಪ ಅಂದರೆ ಒಂಥರ Team India ಗೆ ಬೆಂಕಿ ಬ್ಯಾಟಿಂಗ್ ಮಾಡಿದಾರೆ ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಅಜೇಯ 109 ಹೊಡೆದರೆ, ಅಂದರೆ ಕೇವಲ 56 ಬಾಲ್ಗೆ 109 ಹೊಡೆದರು. ಬಟ್ 6 ಫೋರ್, ಇನ್ನು 9 ಭರ್ಜರಿ Six ಬಾರಿಸಿ Team India ಗೆ ಬೃಹತ್ ಮೊತ್ತಕ್ಕೆ ಕಾರಣರಾದರು. ಅಂದರೆ 194 ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಜೊತೆ ತಿಲಕ್ ವರ್ಮ ನೋಡೋದಾದರೆ ಕೇವಲ 47 ಬಾಲ್ಗೆ ಅಜೇಯ 120 ರನ್ ಹೊಡೆದರೆ, ಇನ್ನು 9 ಫೋರ್, ಇನ್ನು 10 ಭರ್ಜರಿ Six ಕೂಡ ಇವರು ಹೊಡೆದರು. 255 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಕೇವಲ ನಮ್ಮ Team India ಕಳೆದುಕೊಂಡದ್ದು ಒಂದೇ ವಿಕೆಟ್. ಬಟ್ ಅದರಲ್ಲೂ ಸಂಜು ಸ್ಯಾಮ್ಸನ್ ಬಾರಿಸಿದಂಥ ಒಂದು Six ಏನಪ್ಪ ಅಂದರೆ ಇದೀಗ ಫ್ಯಾನ್ಸ್ ಅವರ ಮುಖಕ್ಕೆ ಬಡಿದು ಸ್ವಲ್ಪ ಏಟಾಗಿದೆ. ಹೀಗಾಗಿ ಫ್ಯಾನ್ಸ್ ಬೇಗ ಚೇತರಿಸಿಕೊಳ್ಳಂತ ನಾವು ಕೂಡ ಹಾರೈಸೋಣ. ಬಟ್ ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ Team India 24 Six ಬಾರಿಸಿ ವಿಶ್ವ ದಾಖಲೆ ಬರೆದಿದೆ. ಅಂದರೆ ಇದು ಏನಪ್ಪ ಅಂದರೆ ಫಾರಿನ್ನಲ್ಲಿ ನಮ್ಮ Team India ಒಂದು ದೊಡ್ಡ ದಾಖಲೆಯನ್ನು, ದೊಡ್ಡ ಮೊತ್ತವನ್ನೇ ಪೇರಿಸಿದೆ. ಅಂದರೆ ನೋಡ್ಬೋದು, ಎಕ್ಸ್ಟ್ರಾ 18 ಆಫ್ರಿಕಾ ತಂಡ ಬಿಟ್ಟುಕೊಟ್ಟಿದೆ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ಈ ಒಂದು ಪಂದ್ಯವನ್ನು Team India ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.